ಬಾಕ್ಸಿಂದ ಹೊರ ತೆಗೆದ ನಂತರ ಮಷಿನ್ ಈ ರೀತಿ ಇರುತ್ತೆ. ಕರೆಂಟ್ ಆದ ಆನ್ ಮಾಡಿದ ನಂತರ ಇಲ್ಲಿ ನೈಂಟಿ ಡಿಗ್ರಿಗೆ ಸೊ ಆರ್ ಎಮ್ ಆರ್ ತೋರಿಸಿರ್ತೀವಿ, ಟೆಂಪ್ರೇಚರ್ನ ಸೆಟ್ ಮಾಡ್ಕೋಬೇಕು ಸರ್. ಅದಾದ ನಂತರ ಇಲ್ಲಿ ಹೀಟ್ರನ್ನು ಹೀಟ್ರ್ ಸ್ವಿಚ್ ಇರುತ್ತೆ.
ಓಕೆ
ಸೊ ಹೀಟ್ರ್ ಸ್ವಿಚ್ಚನ್ನು ಆನ್ ಮಾಡಿ ಫಿಫ್ಟೀನ್ ಮಿನಿಟ್ಸು ವೆಯ್ಟ್ ಮಾಡ್ಬೇಕು ಸರ್. ಸೀಡ್ಸ್ ಕ್ರಷಿಂಗ್ ರಾಡು ಹದಿನೈದು ನಿಮಿಷ ಈಗ ಹೀಟ್ ಆಗಿದೆ ಸರ್.
ಓಕೆ
ಈಗ ಮೊದಲನೇದಾಗಿ ಕಡಲೆ ಬೀಜನ ಹಾಕ್ತೀನಿ ಸರ್. ಒಂದು ಕೆ ಜಿ ಇದಕ್ಕೆ ಕಂಟೈನರ್ ತುಂಬ ಒಂದು ಕೆ ಜಿ ಇಡಿಸುತ್ತೆ. ಒಂದು ಕೆ ಜಿನ ಹಾಕ್ಬಿಟ್ಟು ಸೊ ಇಲ್ಲಿ ಮೋಟರ್ ಆನ್ ಇರುತ್ತೆ, ಸ್ವಿಚ್ ಇರುತ್ತೆ sir.
Okay
Motor on, switch on switch on ಮಾಡಿದ್ರೆ ಮೋಟ್ರ್ ರನ್ ಆಗುತ್ತೆ. ಸೊ ಈಗ ಆಯಿಲ್ ಕಲೆಕ್ಟರ್ ತೊಗೊಂಡಿದ್ದೀನಿ.
ಓಕೆ
ಆಯಿಲ್ ಕಲೆಕ್ಟರ್ನ ಇಲ್ಲಿಟ್ಟರೆ ನೋಡಿ ಸರ್, ಪರಿಶುದ್ಧವಾದ ಎಣ್ಣೆ ಬರ್ತಾ ಇದೆ.
ಹೊರಗಡೆ ತಗೊಳ್ಳಿ ಸರ್.
ಈ ಕಡೆ ಹಿಂಡಿ ಬರ್ತಾ ಇದೆ.
ಹಾಕಿದ್ದೀನಿ, ಎಣ್ಣೆ ಎಲ್ಲಿ ಬಂದ್ಬಿಡುತ್ತೆ?
ಹೀಟ್ ಮಾಡೋ ಉದ್ದೇಶನೇ ಇದು, ಈಲ್ಡು ಚೆನ್ನಾಗಿ ಬರಲಿ, ಸ್ವಲ್ಪನೂ ಎಣ್ಣೆ ಹಿಂಡಿನಲ್ಲಿ ಸೇರ್ಕೊಳ್ಳದಲ್ಲಿ ರೀತಿನಲ್ಲಿ ಹೀಟ್ ಆಗಲಿಲ್ಲ ಅಂದರೆ ಸೊ ಇನ್ ಇದ್ರ ಜೊತೆನೇ ಆಯಿಲು ಕೂಡ ಸೇರ್ಕೊಂಡ್ಬಿಡುತ್ತೆ.
ಓಕೆ ಓಕೆ
ವಿತಿನ್ ಮೂರರಿಂದ ನಾಲ್ಕು ಸೆಕೆಂಡಲ್ಲಿ ಆಯಿಲ್ ಬರೋಕ್ಕೆ ಶುರು ಆಗುತ್ತೆ ಸರ್. ಕೇವಲ ಹತ್ತು ನಿಮಿಷದಲ್ಲಿ ಅರ್ಧ ಕೆ ಜಿ ಆಯಿಲ್ ಪರಿಶುದ್ಧವಾದ ಎಣ್ಣೆ ಬಂದಿದೆ.
ಓಕೆ, ಸ್ವಲ್ಪ ಗಟ್ಟಿ ಇದೆಯಲ್ಲ?
ಸೊ ಗಟ್ಟಿ ಇದೆ ಸರ್.
ಓಕೆ
ಒಂದು two three two three hours ಬಿಟ್ಟರೆ ಅಷ್ಟೇ ಕೆಳಗಡೆ ಹೋಗುತ್ತೆ, ತಿಳಿ ಎಣ್ಣೆ ಮೇಲೆ ಬಂದು ಕೂರುತ್ತೆ.
ಓಕೆ
ಕೊಬ್ಬರಿ ಹಾಕ್ಬೋದು, ಹುಚ್ಚೆಳ್ಳು ಹಾಕ್ಬೋದು, ಸಾಸಿವೆ ಹಾಕ್ಬೋದು, ಎಳ್ಳು ಹಾಕ್ಬೋದು. ಈ ರೀತಿಯ ನಾನಾ ಬಗೆಯ ನಿಮಗೆ ಯಾವ ರೀತಿಯ ಎಣ್ಣೆ ಬೇಕಾಗುತ್ತೋ ಆ ಒಂದು ಸೀಡ್ಸನ್ನು ಹಾಕಿದ್ರೆ ಆ ಎಣ್ಣೆ ಬರುತ್ತೆ ಸರ್ ನಿಮಗೆ. ನಂದಿ ಪವರ್ ಮ್ಯಾಕ್ಸ್ ಸಂಸ್ಥೆಯವರು, ಸೊ ನಂದಿ ಪವರ್ ಕಂಪ್ನಿಯಿಂದ ಇವತ್ತು ಒಂದು ಆರ್ಗ್ಯಾನಿಕ್ ಆಯಿಲ್ ಮಷೀನನ್ನು ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ. ಎಲ್ಲರೂ ಸಹ ಅವರವರ ಮನೆಯಲ್ಲಿ ಸ್ವಂತ ಅವರ ಕೈಯಲ್ಲಿ ಪರಿಶುದ್ಧವಾದ ಸುಮಾರು ವಿಧವಾದಂತಹ ಆ ಎಣ್ಣೆಯನ್ನು ಮನೆಯಲ್ಲೇ ತಯಾರು ಮಾಡ್ಕೋಬೋದು. ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಹಾಗೂ ಇನ್ನೂ ಇತರೆ ಬೀಜಗಳಿಂದ ಎಣ್ಣೆಯನ್ನು ತಯಾರು ಮಾಡ್ಕೋಬೋದು ಸರ್. ನಾವು ಒಂದು ಈ ಒಂದು ಕಂಟೈನರಲ್ಲಿ ಒಂದು ಕೆ ಜಿಯಷ್ಟು ಒಂದು ಸೈಲಿ ಹಾಕ್ಬೋದು ಸರ್. ಎರಡು ಕೆ ಜಿ ಕಡಲೆ ಬೀಜ ಹಾಕಿದ್ರೆ ಒಂದು ಕೆ ಜಿ ಎಣ್ಣೆ ಬರುತ್ತೆ. ಕೊಬ್ಬರಿ ಎಣ್ಣೆನೂ ಅಷ್ಟೇ ಎಣ್ಣೆ, ಕೊಬ್ಬರಿಕಾಯಿನ ಒಂದು ಎರಡು ಕೆ ಜಿ ಹಾಕಿದ್ರೆ ಒಂದು ಕೆ ಜಿ ಕೊಬ್ಬರಿ ಎಣ್ಣೆ ಬರುತ್ತೆ ಸರ್. ಇದರೊಳಗೆ ಮೇಂಟೆನೆನ್ಸ್ ಏನು ಬರೋದಿಲ್ಲ. ಇದನ್ನು three naught four food grade S S ಇಂದ ಔಟ್ರ್ ಬಾಡಿಯನ್ನು ಬಿಲ್ಡ್ ಮಾಡಿರ್ತೀವಿ. ಸೊ ಕಾಪರ್ ವೈಂಡಿಂಗಲ್ಲಿ ಮೋಟರನ್ನು ಬಿಲ್ಡ್ ಮಾಡಿರ್ತೀವಿ. ಹಾಗಾಗಿ ಇದರೊಳಗೆ ಮೇಂಟೈನ್ ಮಾಡೋ ಪ್ರಶ್ನೆ ಇಲ್ಲ. ಇಷ್ಟನ್ನು ಆಕ್ಸೆಸರೀಸನ್ನು ಒದಗಿಸಿರ್ತೇವೆ. ಈಗ ಕೊಬ್ಬರಿ ಹಾಕ್ತಾಯಿದ್ದೀವಿ ಸರ್.
ಓಕೆ,
ನೋಡಿ ಸರ್, ಕೊಬ್ಬರಿ ಎಣ್ಣೆ ಬರುತ್ತೆ. ಕೊಬ್ಬರಿ ಹಾಕೋದು ನೋಡಿ, ಕೊಬ್ಬ ಕೊಬ್ಬರಿನ ಇದೇ ರೀತಿ ಸಣ್ಣ ರೀತಿಯಲ್ಲಿ ಕಟ್ ಮಾಡಿ ಪೀಸ್ ಮಾಡಿ ಹಾಕಬೇಕಾಗುತ್ತೆ. ಒಂದೇ ಸತಿ ಒಂದು ಕೆ ಜಿಯನ್ನು ಹಾಕ್ಬೋದು ಸರ್.
ದಪ್ಪ ದಪ್ಪ ಹಾಕಿದ್ರೆ
ಹಾಕಿದ ಎರಡು ಸೆಕೆಂಡ್ನಲ್ಲಿ ಅದು ಗ್ರೈಂಡ್ ಆಗಿ ನಿಮಗೆ ಎಣ್ಣೆ ಬ ಬರೋದಕ್ಕೆ ಶುರುವಾಗುತ್ತೆ sir. Sir warranty one year piece to piece replacement ಇರುತ್ತೆ sir. Three years motor warranty ಇರುತ್ತೆ ಸರ್. ಸರ್ ಪ್ರೈಸು ಇದರೊಳಗೆ ನಮಗೆ ಮನೆಗೆ ಯೂಸ್ ಆಗುವಂಥದ್ದು ಎರಡು ರೀತಿಯಲ್ಲಿ ಸಿಗುತ್ತೆ. ಫೋರ್ ಹಂಡ್ರೆಡ್ ವ್ಯಾಟು ಮತ್ತು six hundred watt. Four hundred ವ್ಯಾಟ್ನಲ್ಲಿ ಕಾಲ್ ಎಚ್ ಪಿ ಮೋಟ್ರನ್ನ ಯೂಸ್ ಮಾಡಿರ್ತೀವಿ. ಸಿಕ್ಸ್ ಹಂಡ್ರೆಡ್ ವ್ಯಾಟ್ನಲ್ಲಿ ಹಾಫ್ ಎಚ್ ಪಿ ಮೋಟರ್ನ ಯೂಸ್ ಮಾಡಿರ್ತೀವಿ. ಫೋರ್ ಹಂಡ್ರೆಡ್ ವ್ಯಾಟ್ದು ನೈನ್ಟೀನ್ ತೌಸಂಡ್ ಇದೆ ಸರ್. ಸಿಕ್ಸ್ ಹಂಡ್ರೆಡ್ ವ್ಯಾಟ್ದು ಟ್ವೆಂಟಿ ಫೈವ್ ತೌಸಂಡ್ ಇದೆ ಸರ್. ಸರ್ ಇದು ಮೂರರಿಂದ ನಾಲ್ಕು ಅವರ್ ಕಂಟಿನ್ಯೂ ನೀವು ಯೂಸ್ ಮಾಡಿದ್ದೆ ಆದರೆ ಒಂದು ಯೂನಿಟ್ಟು ಪವರ್ ಕನ್ಸಂಪ್ಷನ್ ಆಗುತ್ತೆ sir. Sir delivery all over Karnataka ಎಲ್ಲ ಕಡೆಗೂ ಕೂಡ ಡೆಲಿವರಿ ಮಾಡ್ತೀವಿ, ಡೋರ್ ಡೆಲಿವರಿ ಕೊಡ್ತೀವಿ ಸರ್. ಸರ್ ಇದು Hegganahalli cross bus stop, Peenya second stage ಮುಖ್ಯ ರಸ್ತೆ, ಯಗ್ನಹಳ್ಳಿ ಕ್ರಾಸ್ ಬಸ್ ಸ್ಟಾಪಲ್ಲೇ ಇದೆ. ನಿಮ್ಮ ವಿಡಿಯೋನ ನೋಡಿ ಬರೋಂಥವ್ರಿಗೆ ಮೂರು ಸಾವಿರ ಡಿಸ್ಕೌಂಟ್ ಹೋಗಿ ಫೋರ್ ಹಂಡ್ರೆಡ್ ವ್ಯಾಟ್ನ ಸಿಕ್ಸ್ ಹದಿನಾರು ಸಾವಿರ ಕೊಡ್ತಾಯಿದ್ದೀವಿ. ಸಿಕ್ಸ್ ಹಂಡ್ರೆಡ್ ವ್ಯಾಟ್ನ ಇಪ್ಪತ್ತೆರಡು ಸಾವಿರಕ್ಕೆ ಕೊಡ್ತಾಯಿದ್ದೀವಿ ಸರ್. ಸರ್ ಬಜಾಜ್ ಕಡೆಯಿಂದ ನಿಮಗೆ E M I option convert ಮಾಡಿಕೊಡ್ತೇವೆ. ಆಯಿಲು ತಯಾರು ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದೆ. ಅದರ ಜೊತೆಗೆ ಕೂಡ ಕೋಕೋನಟ್ನ ತೆಂಗಿನಕಾಯಿಯನ್ನು ತುರಿಯುವಂಥ ಒಂದು ಇನ್ಸ್ಟ್ರೂಮೆಂಟ್ನು ಕೂಡ ಅದ್ರ ಜೊತೆ ಫ್ರೀಯಾಗಿ ಕೊಡ್ತಾಯಿದ್ದೀವಿ ಸರ್. ಸೊ ನೀವೇನು ಆಯಿಲ್ ಕ್ರಷ್ ಮಾಡ್ತೀವಿ, ಆ ರಾಡನ್ನು ರಿಮೂವ್ ಮಾಡಿ ಜಸ್ಟ್ ಇದನ್ನು ಇನ್ಸರ್ಟ್ ಮಾಡಿದ್ರೆ ಸಾಕು ಸರ್. ಸೊ ಇದನ್ನು ಈ ರೀತಿ, ಹಾಂ ಹೌದು ಸರ್, ಟೂ ಇನ್ ಒನ್ನು.
ಒಂದೇ ಮಿಷಿನ್ ಎರಡು ಥರ ಯೂಸ್ ಆಗುತ್ತೆ.
ಇದನ್ನು ಇನ್ಸರ್ಟ್ ಮಾಡಿ ಸೇಮ್ ಅವಾಗ ಹೀಟ್ರನ್ನು ಆನ್ ಮಾಡೋಂಗಿಲ್ಲ, ಜಸ್ಟ್ ಮೋಟ್ರನ್ನು ಆನ್ ಮಾಡಿದ್ರೆ ಸೊ ಇದು ರನ್ ಆಗುತ್ತೆ.
ಸ್ಪೀಡ್ ಅಷ್ಟೇನಾ ಅದು?
ಹಾಂ, ಇಷ್ಟು ನಿಧಾನಕ್ಕೆ ಸರ್, ಕಾಯಿ ತುರಿಬೇಕಲ್ಲ ಸರ್. ಸೊ ಹೀಗೆ ನಿಧಾನವಾಗಿ, ಸೊ ಸ್ವಲ್ಪ ಎಚ್ಚರಿಕೆಯಿಂದ ಇದನ್ನು ಯೂಸ್ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಜನರು ಕೈಯನ್ನು ಹುಷಾರಾಗಿ ನೋಡ್ಕೊಂಡು ಹಿಂಗೆ ಕೊಟ್ಟರೆ ನೋಡಿ ಸರ್, ಕಾಯಿ ತುರಿನೂ ಕೂಡ ಮಾಡ್ಕೋಬೋದು ಸರ್. ಸೊ ಇದರ ವೆಯ್ಟು ಕೂಡ ಏನು ಜಾಸ್ತಿ ಇರೋಲ್ಲ, ಒಬ್ಬ ಮನುಷ್ಯ ಆರಾಮಾಗಿ ಎತ್ಕೊಳ್ಳುವಂಥಷ್ಟು ಒಂದು ಹದಿಮೂರಿಂದ ಹದಿನಾಲ್ಕು ಕೆ ಜಿ ತೂಕ ಇರುತ್ತೆ ಅಷ್ಟೇ ಸರ್. ಗ್ರಾಹಕರು ತಮಗೆ ಬೇಕಾದಲ್ಲಿ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಕ್ಕಂಥ ನಂಬರ್ಗೆ ಕರೆ ಮಾಡಿದ್ರೆ ನಾವು ನಿಮ್ಮ ಮನೆಯ ಬಾಗಿಲಿಗೆ ತಲುಪಿಸ್ತೇವೆ. ಪೌಡ್ರ್ ಗ್ರೈಂಡಿಂಗ್ ಮಿಷಿನ್ ಬರುತ್ತೆ. ರಾಗಿ, ಗೋಧಿ, ಅಕ್ಕಿ ಏನು ಬೇಕಾದ್ರೂ ಪೌಡರ್ ಮನೆಯಲ್ಲಿ ಮನೆಯಲ್ಲೇ ಮಿಲ್ ಮಾಡ್ಕೋಬೋದು. ಜೊತೆಗೆ ಇನ್ಸ್ಟಂಟ್ ಗೀಸರ್ಸ್ಗಳು ಸಿಗುತ್ತೆ. ನಮ್ಮದು ವಾಷಿಂಗ್ ಮಿಷಿನ್ ಇದೆ ಸರ್, ನಮ್ಮದೇ ಬ್ರ್ಯಾಂಡು ನಂದಿ ಪವರ್ದೇ. ಮತ್ತು ಎಲೆಕ್ಟ್ರಿಕಲ್ ಗೀಸರು ಇದು ಕೂಡ ನಮ್ಮ ನಂದಿ ಪವರ್ ಬ್ರ್ಯಾಂಡಲ್ಲೇ ಸಿಗುತ್ತೆ. ಸೊ ಇನ್ನೂ ಮುಂತಾದ ವಸ್ತುಗಳು ನಮ್ಮ ನಂದಿ ಪವರ್ ಬ್ರ್ಯಾಂಡ್ನಲ್ಲಿ ನಿಮಗೆ ಗ್ರಾಹಕರಿಗೆ ದೊರೆಯುತ್ತೆ ಸರ್. ಎಲ್ಲವಕ್ಕೂ ಕೂಡ ಅದರದ್ದೇ ಆದ ಬೇರೆ ಬೇರೆ ಒಂದು ವಾರಂಟಿ ಇರ್ತಿರ್ತವೆ. ಗೀಸರ್ಸ್ಗೆ ತ್ರೀ ಇಯರ್ಸು, ಒನ್ ಇಯರ್ಸು ಆ ರೀತಿ ಇರ್ತವೆ. Washing machine five years warranty ಇದೆ. ಸೊ ಆಯಿಲ್ ಮಿಷಿನ್ಗೆ one year piece to piece replacement ಇದೆ, ಮೂರು ತ್ರೀ ಇಯರ್ಸು ಮೋಟರ್ ವಾರಂಟಿ ಇದೆ. ಪೇಯ್ಡ್ ಆದರೆ ನಿಮಗೆ ಇವತ್ತು ಪೇಯ್ಡ್ ಮಾಡಿದ್ರೆ ಇವತ್ತು ನಾಳೆ ಬೆಳಗ್ಗೆ ಇದ್ರ ಟ್ರಾನ್ಸ್ಪೋರ್ಟ್ ಮುಖಾಂತರ ಕಳಿಸ್ತೇವೆ, ನಾಳೆ ಬೆಳಗ್ಗೆ ರೀಚ್ ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಆದರೆ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ನಾವು ಟೈಅಪ್ ಆಗಿದ್ದೀವಿ. ಸೊ ಅದೊಂದು ಟೂ ತ್ರೀ ಡೇಸು ತೊಗೊಳುತ್ತೆ ಕ್ಯಾಶ್ ಆನ್ ಡೆಲಿವರಿಗೆ.